ಯಾಕಂದ್ರೆ ನನ್ನ ಮಕ್ಕಳು ಚಿಕ್ಕ ಚಿಕ್ಕವರಿದ್ದಾರೆ. ಆ ಮಕ್ಳು, ನಾನು ಯಾಕೆ ಇಲ್ಲಿ ಬಂದಿನಂದ್ರೆ ನಂದೊಂದು ಗುರಿ, ನಾನೊಬ್ಬ ಶಿಕ್ಷಕಿ ಆಗ್ಬೇಕು ಅನ್ನೋ ಒಂದು ಗುರಿ. ಆ ಗುರಿನ ಇಟ್ಕೊಂಡ್ ಬಂದಿದ್ದೀನಂದ್ರೆ ಈ ಮಧು ಬಂಗಾರಪ್ಪ ಸರ್ ಪ್ರತಿ ದಿನ ಪ್ರತಿ ಕ್ಷಣ ನಾವು ಯಾವಾಗ ಒಂದು ಯೂಟ್ಯೂಬ್ ಆಗ್ಲಿ ಒಂದು ಚಾನಲ್ ನ್ಯೂಸ್ ಚಾನಲ್ ಆಗ್ಲಿ ಓಪನ್ ಮಾಡಿದಾಗ ಈ ಜೂನ್ ಅಕಾಡೆಮಿಕ್ ಏರಿಯಲ್ಲಿ ನಾವು ಫಸ್ಟ್ ಕನ್ಫರ್ಮ್ ಮಾಡ್ತೀವಿ, ಇಷ್ಟರಲ್ಲಿ ನಾವು ತಗೋತೀವಿ ಅಂತ ಹೇಳ್ತಾರೆ. ಬಟ್ ನಮ್ಗೆ ಆ ಭರವಸೆನ ನಾವು ನಂಬ್ಕೊಂಡು ಇಲ್ಲಿ ಬಂದಿವಿ, ಆದ್ರೆ ಅವರು ಕನ್ಫರ್ಮೇ ಮಾಡ್ತಾ ಇಲ್ಲ. ಅದು ನಮಗೆ ದೊಡ್ಡ ಸಮಸ್ಯೆ ಆಗಿದೆ ಸರ್. ಹಾಗಾಗಿ ನಾನು ಚಿಕ್ಕ ಮಕ್ಕಳನ್ನು ಬಿಟ್ಟು ಬಂದಿನಲ್ಲ, ನನಗೆ ತುಂಬಾ ದುಃಖ ಆಗ್ತಾ ಇದೆ. ದಯವಿಟ್ಟು ಕೈ ಮುಗಿದು ಕೇಳ್ಕೊತೀವಿ, ಆದಷ್ಟು ಬೇಗ ಕನ್ಫರ್ಮ್ ಮಾಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ.
ಸರ್ಕಾರದ ವಿರುದ್ಧ ರೊಚ್ಚಿಗೆದ್ದ ಸ್ಟೂಡೆಂಟ್ಸ್ಗಳು ಕೇಂದ್ರ ಮತ್ತು ರಾಜ್ಯ ನೌಕರಿಗಾಗಿ ಪ್ರತಿಭಟನೆಗೆ ಸಜ್ಜಾಗಿದೆ. ಮತ್ತೆ ಬೀದಿಗಿಳಿಯಲಿದ್ದಾರೆ ಸಾವಿರಾರು ವಿದ್ಯಾರ್ಥಿಗಳು. ನೇಮಕಾತಿಗಾಗಿ ವಿದ್ಯಾರ್ಥಿ ಸಂಘಟನೆ ರಣಕಹಳೆ. ಫೆಬ್ರವರಿ ಹನ್ನೊಂದಕ್ಕೆ ಬೆಂಗಳೂರು ಚಲೋ ಕಾರ್ಯಕ್ರಮ ಶುರುವಾಗುತ್ತೆ. ಸರ್ಕಾರದ ವಿರುದ್ಧ ರೊಚ್ಚಿಗೆದ್ದ ಸ್ಟೂಡೆಂಟ್ಸು ವಿದ್ಯಾರ್ಥಿಗಳು ಕೇಂದ್ರ ಮತ್ತು ರಾಜ್ಯ ನೌಕರಿಗಾಗಿ ಪ್ರತಿಭಟನೆಗೆ ಪ್ಲಾನ್ಗಳಾಗ್ತಾ ಇದೆ. ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿ ಸಂಘಟನೆಯ ಬೃಹತ್ ಆಂದೋಲನ ಉದ್ಯೋಗಾಂಕ್ಷಿಗಳಿಗೆ ಅವರ ಭವಿಷ್ಯಕ್ಕಾಗಿ ಬೆಂಗಳೂರಿನಲ್ಲಿ ಬೃಹತ್ ಪ್ರತಿಭಟನೆ. ಫ್ರೀಡಂ ಪಾರ್ಕ್ನಲ್ಲಿ ಘರ್ಜಿಸಲಿರುವ ವಿದ್ಯಾರ್ಥಿಗಳು ಉಚ್ಚ ನ್ಯಾಯಾಲಯದ ಆದೇಶ ಪಾಲನೆಗೆ ಆಗ್ರಹ. ನ್ಯಾಯಾಲಯದ ಆದೇಶವಿದ್ದರೂ ಮೀನಾಮೇಷವ್ಯಾಕೆ? ಪಿಎಸ್ಐ ಸಿವಿಲ್ ಆರ್ನೂರು ಆರ್ಥಿಕ ಅನುಮೋದನೆ ದೊರೆತಿದ್ದು ನೇಮಕಾತಿ ಇಲ್ಲ. ಯುಪಿಎಸ್ಸಿ ಮಾದರಿಯಲ್ಲಿ ನಮ್ಮ ರಾಜ್ಯದಲ್ಲಿ ಪರೀಕ್ಷಾ ಶುಲ್ಕ ಅಳವಡಿಸ ಅಳವಡಿಸಬೇಕು. ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ವಿದ್ಯಾರ್ಥಿ ಸಂಘಟನೆಯ ಆಗ್ರಹ. ಮತ್ತೆ ಬೀದಿಗಿಳಿಯಲಿದ್ದಾರೆ.
ಯಾಕಂದ್ರೆ ನನ್ನ ಮಕ್ಕಳು ಚಿಕ್ಕ ಚಿಕ್ಕವರಿದ್ದಾರೆ. ಆ ಮಕ್ಳು, ನಾನು ಯಾಕೆ ಇಲ್ಲಿ ಬಂದಿನಂದ್ರೆ ನಂದೊಂದು ಗುರಿ, ನಾನೊಬ್ಬ ಶಿಕ್ಷಕಿ ಆಗ್ಬೇಕು ಅನ್ನೋ ಒಂದು ಗುರಿ. ಆ ಗುರಿನ ಇಟ್ಕೊಂಡ್ ಬಂದಿದ್ದೀನಂದ್ರೆ ಈ ಮಧು ಬಂಗಾರಪ್ಪ ಸರ್ ಪ್ರತಿ ದಿನ ಪ್ರತಿ ಕ್ಷಣ ನಾವು ಯಾವಾಗ ಒಂದು ಯೂಟ್ಯೂಬ್ ಆಗ್ಲಿ ಒಂದು ಚಾನಲ್ ನ್ಯೂಸ್ ಚಾನಲ್ ಆಗ್ಲಿ ಓಪನ್ ಮಾಡಿದಾಗ ಈ ಜೂನ್ ಅಕಾಡೆಮಿಕ್ ಏರಿಯಲ್ಲಿ ನಾವು ಫಸ್ಟ್ ಕನ್ಫರ್ಮ್ ಮಾಡ್ತೀವಿ, ಇಷ್ಟರಲ್ಲಿ ನಾವು ತಗೋತೀವಿ ಅಂತ ಹೇಳ್ತಾರೆ. ಬಟ್ ನಮ್ಗೆ ಆ ಭರವಸೆನ ನಾವು ನಂಬ್ಕೊಂಡು ಇಲ್ಲಿ ಬಂದಿವಿ, ಆದ್ರೆ ಅವರು ಕನ್ಫರ್ಮೇ ಮಾಡ್ತಾ ಇಲ್ಲ. ಅದು ನಮಗೆ ದೊಡ್ಡ ಸಮಸ್ಯೆ ಆಗಿದೆ ಸರ್. ಹಾಗಾಗಿ ನಾನು ಚಿಕ್ಕ ಮಕ್ಕಳನ್ನು ಬಿಟ್ಟು ಬಂದಿನಲ್ಲ, ನನಗೆ ತುಂಬಾ ದುಃಖ ಆಗ್ತಾ ಇದೆ. ದಯವಿಟ್ಟು ಕೈ ಮುಗಿದು ಕೇಳ್ಕೊತೀವಿ, ಆದಷ್ಟು ಬೇಗ ಕನ್ಫರ್ಮ್ ಮಾಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊತೀವಿ ಸರ್.
ಗಮನ ಇರುತ್ತೆ. ಅವ್ರದ್ದು ಇನ್ಸ್ಟಿಟ್ಯೂಷನ್ಸ್ ಗಳಿದಾವೆ.
ಮೇಡಮ್, ನಾನು ಸರ್ಕಾರಕ್ಕೆ ರಿಕ್ವೆಸ್ಟ್ ಮಾಡೋದು ಇಷ್ಟೇ.
Please sir, go ahead, last minute ಮಾತಾಡಿ ಮಾತಾಡಿ.
ಹಾ, ರಿಕ್ವೆಸ್ಟ್ ಮಾಡೋದು ಇಷ್ಟೇ ರೀ, ನೀವ್ ಏನ್ ಮಾಡ್ತೀರೋ ಬಿಡ್ತೀರೋ ಗೊತ್ತಿಲ್ಲ, ಫಸ್ಟ್ ಟೀಚರ್ಸ್ ನ ನೇಮಕಾತಿ ಮಾಡಿ. ನೀವು ಸರ್ಕಾರ ನಾವು ಗ್ಯಾರಂಟಿಗಳನ್ನ ಕೊಟ್ಟೆ, ಈ ಗ್ಯಾರಂಟಿಗಳು ಯಾವ್ದಕ್ಕೂ ಯೂಸ್ ಆಗೋದಿಲ್ಲ. ಗ್ಯಾರಂಟಿಗಳಿಂದ ಜನ ಏನಪ್ಪಾ ಅಂದ್ರೆ ರೊಚ್ಚಿಗೆದ್ದಿದೆ.
ಕರೆಕ್ಟ್.
ಯಾಕಂದ್ರೆ ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಕರೇ ಇಲ್ಲ ಅನ್ನೋ ಕಾರಣಕ್ಕಾಗಿ ತುಂಬಾ ಏನಪ್ಪಾ ಅಂದ್ರೆ ಪ್ರಾಬ್ಲಮ್ ಆಗ್ತಾ ಇದೆ. ಆಮೇಲೆ ಈ ಟೀಚರ್ಸ್ ಆಗ್ಬೇಕು ಅನ್ನೋಂತ ಒಂದು ಕನಸಿದೆ. ಒಂದ್ ಎರಡೂವರೆ ಲಕ್ಷ ಮೂರ್ ಲಕ್ಷ ಜನ ಆಸ್ಪಿರೆಂಟ್ ಆ ಇದಕ್ಕಾಗಿನ ನಾವು ಟೀಚರ್ ಆಗ್ಬೇಕು ಅಂತೇಳಿ ತಂದೆ ತಾಯಿಗಳಿಂದ ಸಾಕಷ್ಟು ನೋವನ್ನ ಅನುಭವಿಸ್ಕೊಂಡು ಏಜ್ ಆಗ್ತಾ ಇದೆ ಮೇಡಮ್, ಏಜ್ ಆಗ್ತಾ ಇಲ್ಲ, ಮ್ಯಾರೇಜ್ ಆಗ್ತಾ ಇಲ್ಲ, ಸುಮಾರು ಸಮಸ್ಯೆಗಳು ಎದುರಿಸ್ತಾ ಇದೆ.
ವಯಸ್ಸೇ ಮುಗ್ದೋಗಿದ್ಯಾ ಅಂತ ಎಷ್ಟೋ ಜನರದ್ದು ಹಾ ವಯಸ್ಸೇ ಮುಗ್ದೋಗಿದೆ.
ಈಗ ಸರ್ಕಾರಕ್ಕೆ ಎಷ್ಟು ಚೀಮಾರಿ ಆಗ್ತಾ ಇದಾರೆ ಅಂದ್ರೆ ಅಭ್ಯರ್ಥಿಗಳು ಅದನ್ನ ಹೇಳಕ್ ಆಗಂಗಿಲ್ಲ. ಮತ್ತೆ ಮೀಡಿ ಮೇನ್ ಸ್ಟ್ರೀಮ್ ಮೀಡಿಯಾದಲ್ಲೂ ಬರುವುದೇ ಇಲ್ಲ ಅಂತ ಸಮಸ್ಯೆಗಳು. ಅದಕ್ಕೆ ಇದನ್ನ ಎಚ್ಚೆತ್ತುಕೊಂಡು ಶಿಕ್ಷಕರ ನೇಮಕಾತಿನೇ ಇದಕ್ಕೊಂದು ಪರಿಹಾರ. ಆದ್ರೆ ಮಾನ್ಯ ಮಧು ಬಂಗಾರಪ್ಪ ಸರ್ ಅವರು ಬರೇ ಸುಳ್ಳುಗಳನ್ನ ಹೇಳ್ತಾರೆ. ಎರಡು ಮೂರು ವರ್ಷ ಆಯ್ತು ಮೇಡಮ್, ಒಂದು ಟೀಚರ್ಸ್ ಸಿಂಗಲ್ ವೇಕೆನ್ಸಿ ತುಂಬಿಲ್ಲ ಆ ಮನುಷ್ಯ. ಬರೇ ಸುಳ್ಳುಗಳನ್ನ ಹೇಳ್ತಾ ಇರೋದು.
ಈಗ ಮಾತೆತ್ತಿದ್ರೆ ಎರಡ್ ಸಾವಿರ ಎರಡ್ ಸಾವಿರ ದೊಡ್ಡದಾದ್ರೆ ಎಂಬತ್ ಸಾವಿರ ಖಾಲಿ ಇದಾವೆ ಅನ್ನೋದು ಜನರಿಗೆ ಕೇಳ್ಬೇಕು.
ಈ ಗ್ಯಾರಂಟಿಗಳು ಯಾಕೆ ಬೇಕಾಗಿದೆ? ಹ್ಮ್ ಎಂಬತ್ ಸಾವಿರ ಮೇಡಮ್. ಇನ್ನೊಂದು, ಈಗ ಎಂಬತ್ ಸಾವಿರ ಖಾಲಿ, ಮುಂದೆ ನೆಕ್ಸ್ಟ್ ಅಕಾಡೆಮಿಕ್ ಇಯರ್ ಆದ್ರೆ ಮತ್ತೆ ಅದಕ್ಕೆ ಇಪ್ಪತ್ ಸಾವಿರ ಸೇರಿಸುತ್ತೆ.
ಜಾ ಹಾ.
ಅಲ್ಲಿಗೆ ಒಂದ್ ಲಕ್ಷ ಆಯ್ತು. ಹತ್ತು ಸರ್ಕಾರಿ ಶಾಲೆಗಳು ನೆಲ ಸಮಾನ ಅದು.